ಹಾ, ಹೇಳ್ರಪ್ಪ.
ಕೃಷಿ ಹೊಂಡದಲ್ಲಿ ಡ್ರೋನ್ ಪ್ರತಾಪ್ ಕೆಮಿಕಲ್ ಬ್ಲಾಸ್ಟ್
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಡ್ರೋನ್ ಪ್ರತಾಪ್ರನ್ನ ಕರೆದೊಯ್ದು ಸ್ಥಳ ಮಹಜರಿನ ಪೊಲೀಸರು ಮಾಡಿದ್ದಾರೆ. ಮಹಜರ್ ವೇಳೆ ಡ್ರೋನ್ ಪ್ರತಾಪ್ಗೆ ಪ್ರಶ್ನೆಗಳ ಸುರಿಮಳೆಯನ್ನ ಪೊಲೀಸರು ಗೈದಿದ್ದಾರೆ. ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದು ಆಗತ್ತೆ ಅನ್ನೋದಕ್ಕೆ ಈತ ಉದಾಹರಣೆ.
All is
ಯಾರ್ಯಾರು ಬಂದಿದ್ರಿ, ನಿಮ್ಮ ಸ್ನೇಹಿತನ ಹೆಸರು ಹೇಳಿ, ಸಾರ್ವಜನಿಕ ಸ್ಥಳದಲ್ಲಿ ಹೀಗೆ ಮಾಡೋದು ತಪ್ಪಲ್ವಾ ಅಂತ ಕಿವಿ ಹಿಂಡಿದ್ದಾರೆ ಪೊಲೀಸರು ಇದೇ ವೇಳೆ. ಹೌದು ತಪ್ಪು ಅಂತ ಡ್ರೋನ್ ಪ್ರತಾಪ್ ಆಗ ತಲೆ ಅಲ್ಲಾಡಿಸಿದ್ದಾನೆ. ಪ್ರತಾಪ್ನನ್ನ ಜಡ್ಜ್ ಮುಂದೆ ಮಿಡಿಗೇಶಿ ಪೊಲೀಸರು ಹಾಜರುಪಡಿಸಿದ್ರು. ಮೂರು ದಿನಗಳ ಕಾಲ ಡ್ರೋನ್ ಪ್ರತಾಪ್ನನ್ನ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಸೋಡಿಯಂ ಮೆಟಲ್ ಅನ್ನ ನೀರಿಗೆ ಹಾಕಿ ತಾನೇನೋ ದೊಡ್ಡ
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಎಕ್ಸ್ಪೆರಿಮೆಂಟಲ್ ವಿಡಿಯೋ ಮಾಡ್ತೀನಿ ಅಂತ ತಿಕ್ಕಲತನದ ಪ್ರದರ್ಶನ ಈತನಿಂದ ಆಗಿತ್ತು. ಈಗ ಆತನನ್ನ ಸ್ಥಳಕ್ಕೆ ಕರ್ಕೊಂಡು ಬಂದು ಎಲ್ಲಿ ಎಷ್ಟು ಸೋಡಿಯಂ ಮೆಟಲ್ ಅನ್ನು ತಂದ್ರಿ, ಎಲ್ಲಿ ಮಾಡಿದ್ರಿ, ಹಿಂಗೆ ಕೃಷಿ ಹೊಂಡದಲ್ಲಿ ಮಾಡುವಂತಹ ಸಾಮ್ ತಪ್ಪು ಮಾಡೋದು ತಪ್ಪು ಅಂತ ಸಾಮಾನ್ಯ ಪ್ರಜ್ಞೆನೂ ನಿನಗಿಲ್ವಾ ಅಂತೆಲ್ಲ ಪ್ರಶ್ನೆಯನ್ನ ಕೇಳಿದ್ದಾರೆ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ ತಂದಾನೆ.
ಇನ್ನೊಂದು ಕಡೆಗೆ ಆತ ವಿಡಿಯೋ ಮಾಡಿರುವಂತಹ ವಿಜುವಲ್ಸ್ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಕೃಷಿ ಹೊಂಡ ಅದು, ಅಲ್ಲಿ ಇಡೀ ಪರಿಸರಕ್ಕೆ ಹಾನಿ ಉಂಟು ಮಾಡಿದ್ದು ಅಲ್ಲದೆ ಸ್ಫೋಟಕಗಳನ್ನು ಎಸ್ತಿರೋ ವಿಚಾರದಲ್ಲಿ ಆತನ ಮೇಲೆ ಕಂಪ್ಲೇಂಟ್ ಆಗಿರೋದು.